ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ ಟೆನ್ ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಮ್ಮಂಗೆ ತಿಂಡಿಗೂ ರೆಡಿ ಮಾಡಿಕೊಟ್ಟೆ. ಸೊ ಪೂಜೆ ಏನು ಮಾಡೋಂಗಿಲ್ಲ, ನಾನು ಕೂಡ ಫ್ರೆಶ್ ಅಪ್ ಆದೆ. ಎಲ್ಲಿಗೆ ಹೋಗೋಕ್ಕೆ ರೆಡಿ, ಇನ್ನೂ ರೆಡಿ ಆಗಿಲ್ಲ. ಜಸ್ಟು ಫ್ರೆಶ್ ಅಪ್ ಆಗಿ ಕ್ಲಿಪ್ ಹಾಕೊಂಡಿದ್ದೇನೆ ಅಷ್ಟೇ, ಇನ್ನೂ ಫೇಸಿಗೆ ಏನೂ ಹಾಕೇ ಇಲ್ಲ, ಅಂದರೆ ಬಿಂದಿ ಇಟ್ಟಿಲ್ಲ, ಇಯರಿಂಗ್ಸ್ ಹಾಕೊಂಡಿಲ್ಲ, ಏನೂ ಇಲ್ಲ. ಇವಾಗ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬಾ ಕೆಲಸ ಇದೆ ಇವತ್ತು. ಎಲ್ಲಿಗಪ್ಪ ಅಂದರೆ ಆ್ಯಕ್ಚುಲಿ ಕ್ಲಿನಿಕ್ಕಿಗೆ ಹೋಗಬೇಕು, ಅಲ್ಲಿಂದು ಸ್ವಲ್ಪ ಟ್ರೀಟ್ಮೆಂಟ್ ಇತ್ತು, ಅದಕ್ಕೆ ಅಲ್ಲಿಗೆ ಹೋಗಿ ಮತ್ತು ಕೃಷಿ ಇಲಾಖೆಗೆ ಹೋಗಬೇಕು. ಕೃಷಿ ಇಲಾಖೆಯಲ್ಲಿ ಅಡಿಕೆ ಸಸಿ ನೆಡಬೇಕಾಗಿತ್ತು, ಅಂದರೆ ಕೆಲವೊಂದು ಸಸಿಗಳು ಹೋಗಿದ್ದೀವಲ್ಲ ಅದನ್ನೆಲ್ಲ ನೆಡಬೇಕು. ಸಸಿ ಯಾವಾಗ ಬರುತ್ತೆ ಅಂತ ಕೇಳ್ಕೊಂಬರಕ್ಕೆ ಹೋಗ್ತೀನಿ. ಆ್ಯಕ್ಚುಲಿ ಜೂನಲ್ಲಿ ಬರುತ್ತೆ, ಜೂನಲ್ಲಿ ಯಾವ ಡೇಟು ಏನು ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಕೇಳ್ಕೊಬರ್ಬೇಕು. ಅದಾದಮೇಲೆ ತೋಟಕ್ಕೆ ಹೋಗಿ ಸ್ವಲ್ಪ ಕಸ ಎಲ್ಲ ಇದೆ, ಅದನ್ನೆಲ್ಲ ಗೊಬ್ಬರ ತೊಗೊಂಡೋಗಿ ಹಾಕಬೇಕು. ಈ ಥರ ಒಂದಷ್ಟು ಚಿಕ್ಕ ಪುಟ್ಟ ಕೆಲಸ ಇದೆ, ಅದನ್ನೆಲ್ಲ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ಇವತ್ತಿನ ಬ್ರೇಕ್ಫಾಸ್ಟ್ ಏನಪ್ಪ ಅಂತ ಹೇಳಿದರೆ, ನಮ್ಮನೇಲಿ ಟೆನ್ ಟೆನ್ ನಮ್ಮ ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಪಲಾವು ಮೊಸರು ಬಜ್ಜಿ. ಸೊ ಇವಾಗ ತಿಂಡಿ ತಿಂದ್ಬಿಟ್ಟು ಶೆಕೆ ತಿಂಡಿ ತಿಂದ್ಬಿಟ್ಟು ರೆಡಿಯಾಗಿ ಹೊರಡೋದೆ. ಸೊ ಬೇಗ ತಿಂಡಿ ತಿನ್ಕೊಬಂದ್ಬಿಟ್ಟು ಇವಾಗ ತಿಂಡಿ ತಿಂದೆ, ಸಖತ್ತಾಗಿತ್ತು, ಸ್ವಲ್ಪ ಖಾರ ಇತ್ತು, ಆದರೆ ಮೊಸರು ಬಜ್ಜಿ ಹಾಕ್ಕೊಂಡು ತಿಂದಮೇಲೆ ಚೆನ್ನಾಗಿತ್ತು. ತಿಂಡಿ ತಿಂದು ರೆಡಿ ಆಗಿದ್ದೀನಿ. ಸೊ rahul ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ಇನ್ನೊಂದು ಫೈವ್ ಮಿನಿಟ್ಸ್ ಹೊರಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಬಂದು ನನ್ನ ಕರ್ಕೊಂಡು ಹೋಗ್ತಾರೆ. ಇಬ್ಬರು ಕೃಷಿ ಇಲಾಖೆಗೆ ಹೋಗಬೇಕು, ಮತ್ತು ಕ್ಲಿನಿಕ್ಕಿಗೆ ಒಂಚೂರು ಹಲ್ಲಿಂದು ತೋರಿಸೋದಿದೆ, ಚೆಕಪ್ ಇದೆ, ಅಲ್ಲಿ ಕೂಡ ಹೋಗಿ ಆಮೇಲೆ ಮನೆಗೆ ಬಂದು ಮತ್ತೆ ತೋಟಕ್ಕೆ ಕೂಡ ಹೋಗಬೇಕು. ಇಷ್ಟೆಲ್ಲ ಕೆಲಸ ಇದೆ, ಇಷ್ಟು ಕೆಲಸನೆಲ್ಲ ಮುಗಿಸ್ಕೊಬೇಕು. ಆಗಲಿ ಟೆನ್ ಥರ್ಟಿ ಆಯಿತಾ ಬಂತು, ನೋಡೋಣ, ಬಂದಿದ ತಕ್ಷಣ ಬೇಗ ಹೊರಟ್ಬಿಟ್ರೆ ಆಗತ್ತೆ.
ಸೊ rahul ಅವರು ಬಂದರು. ಇವಾಗ ನಾನು rahul ಅವರು ಫಸ್ಟು ಕ್ಲಿನಿಕ್ಕಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹಲ್ಲಿಂದು ಟ್ರೀಟ್ಮೆಂಟ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ. ಸೊ ಸ್ವಲ್ಪ ಚೆಕಪ್ ಇತ್ತು, ಮಾಡಿಸ್ಕೊಂಡು ಅಲ್ಲಿಂದ ಇಬ್ಬರದು ಫೋನಿಂದು ಟೆಂಪರ್ ಗ್ಲಾಸು ಮತ್ತು ಬ್ಯಾಕ್ ಪೌಚ್ ಹಾಳಾಗಿತ್ತು, ಅದನ್ನು ಹಾಕಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನೋಡ್ತಾ ಇದ್ದೀರ ಎಷ್ಟೊಂದು ಬ್ಯಾಕ್ ಪೌಚ್ಗಳ ಡಿಸೈನ್ಸ್ ಇತ್ತು. ಇಲ್ಲಿ ನೋಡಿ ಪುಟ್ಟು ಎ ಸಿ ತುಂಬ ಚೆನ್ನಾಗಿತ್ತು, ಈ ಥರ ತೊಗೋಬೇಕು ತೋಟಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ನೋಡಿಕೊಂಡು ಮತ್ತೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಏನು ಕಬ್ಬಿನಲ್ಲಿ ಕುಡಿಯೋಣ, ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಕಬ್ಬಿನಲ್ಲಿ ಕುಡಿದು ಮತ್ತೆ ಕೃಷಿ ಇಲಾಖೆಗೆ ಹೋದ್ವಿ. ಅಲ್ಲಿ ಅಡಿಕೆದು ಗಿಡ ಸಿಗಲಿಲ್ಲ, ಇಲ್ಲಿಲ್ಲ ಬೇರೆ ಕಡೆ ಹೋಗಬೇಕು ಅಂತ ಹೇಳಿದ್ರು. ಸೊ ಅರಣ್ಯ ಇಲಾಖೆಗೆ ಹೋಗಿ ಒಂದಷ್ಟು ಟೀಕ್ ಮರಗಳು ತರೋದಿತ್ತು, ಮಳೆ ಶುರು ಆಗೋಕ್ಕೂ ಮುಂಚೆ ಹಾಕ್ಬಿಡೋಣ ಅಂತ. ಆಲ್ರೆಡಿ ಒಂದು ಮೂವತ್ತು ಟೀಕ್ ವುಡ್ ಹಾಕಿದ್ದೀವಿ, ಇನ್ನೊಂದು ಮೂವತ್ತು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಒಂದು ಮೂವತ್ತು ಟೀಕ್ ಮರಗಳನ್ನ ತೊಗೊಂಡಿದ್ದೀವಿ, ಪುಟ್ಟ ಪುಟ್ಟು ಸಸಿಗಳು. ಇದು ಬೆಳೆದು ದೊಡ್ಡದಾಗಷ್ಟೊತ್ತಿಗೆ ಏನಾಗುತ್ತೋ ನೋಡಬೇಕು. ಅಲ್ಲಿಂದ ಮತ್ತೆ ಇವಾಗ ತೋಟಕ್ಕೆ ಬರ್ತಾ ಇದ್ದೀವಿ.
ನೋಡಿ ಹೇಗಿದೆ ತೋಟಕ್ಕೆ ಆ ಗಿಡ ಎಲ್ಲ ಇಟ್ಕೊಂಬರೋದು ಸ್ವಲ್ಪ ಕಷ್ಟನೇ ಆಯಿತು. ನಾನು ಸ್ವಲ್ಪ ಬ್ಯಾಗ್ ಹಿಂದೆ ಇಟ್ಕೊಂಡಿದ್ದೆ, ಮತ್ತು ಗಾಡೀಲೂ ಮುಂದೆ ಇಟ್ಕೊಂಡು ಇವಾಗ ತೋಟಕ್ಕೆ ಬರ್ತಾಯಿದ್ದೀವಿ. ಹೋದ ವರ್ಷ ಹಾಕಿದ ಟೀಕ್ ಮರಗಳು ನೋಡಿ ಎಷ್ಟು ಹೈಟ್ ಆಗಿದ್ದಾವೆ. ಸೊ ಈಗ ಹಾಕೋದು ಯಾವಾಗ ಬರುತ್ತೆ ಅಂತ ನೋಡಬೇಕು.
ಎಸ್, ಇವಾಗ ತೋಟಕ್ಕೆ ಬಂದಿದ್ದೀವಿ. ಗೊಬ್ಬರ ಎಲ್ಲ ತಗೊಬಂದು ಹಾಕಾಯ್ತು. ನೀರು ಬೇಕು, ಆದರೆ ಚಾನಲಲ್ಲಿ ನೀರು ನಿಲ್ಲಿಸ್ಬಿಟ್ಟಿದ್ದಾರೆ, ನೀರಿಲ್ಲ. ಗಿಡ ಎಲ್ಲ ನೋಡಿ ಹೇಗಿದೆ ಅಂತ. ಆ್ಯಕ್ಚುಲಿ ನೀರು ಬೇಕು, ಆದರೆ ಹಣ್ಣಿನ ಗಿಡ ಏನು ತಂದಿದ್ವಲ್ಲ ಇದಕ್ಕೆಲ್ಲ ನೀರು ಹಾಕಿದ್ದೀವಿ. ಇಲ್ಲಿರೋಂಥ ಹಣ್ಣಿನ ಗಿಡಕ್ಕೆಲ್ಲ ನೀರು ಹಾಕಿದ್ದೀವಿ, ಪರವಾಗಿಲ್ಲ ಬರ್ತಾ ಇದೆ. ಒಂದೆರಡೇನೋ ಪಪ್ಪಾಯಿ ಗಿಡ ನೆಟ್ಟಿದ್ವಿ, ಮಿಕ್ಕಿದ್ದೆಲ್ಲ ಹಾಗೆ ಇಟ್ಟಿದ್ದೀವಿ ನೋಡಿ.
ತೋಟದಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟಿದ್ದೀವಿ. ಇವಾಗ ಮಳೆ ಬಂದ್ಬಿಡತ್ತೆ ಅಂತ ರೈತರು ಎಲ್ಲ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಭತ್ತ ಎಲ್ಲ ಕುಯ್ದು ಭತ್ತ ತುಂಬಿಸ್ತಾ ಇದ್ರು ನೋಡಿ.
ಎಸ್ ನೋಡಿ, ತೋಟದಿಂದ ಈಗಷ್ಟೇ ಬಂದು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆದೆ. ಸೊ ಸಖತ್ತು ಬಿಸಿಲಂದರೆ ಬಿಸಿಲು. ಈಗ ಟೈಮು ಆಲ್ರೆಡಿ ಟೂ ತರ್ಟಿ ಆಯಿತು. ಸೊ ಊಟ ಕೂಡ ಮಾಡಿಲ್ಲ. ಹಾಗೆ ಮುಖ ತೊಳ್ಕೊಂಡು ತುಂಬ ಸುಸ್ತಾಗ್ತಿದೆ, ಮಲ್ಗೋಣ ಅಂತ. ಸ್ವಲ್ಪ ಹೊರಗಡೆ ಇದು ಮೋಡ ಕವಿದ ವಾತಾವರಣ ಇದೆ ಸ್ವಲ್ಪ. ಸೊ ಫಿಂಗರ್ ಕ್ರಾಸ್, ತೋಟದ ಹತ್ರನೂ ಹಾಗೆ ಇತ್ತು. ಮಳೆ ಬಂದರೆ ಸಾಕು ನನಗೆ, ಯಾಕಂದರೆ ಚಾನಲಲ್ಲಿ ನೀರು ನಿಲ್ಲಿಸಿದ್ದಾರೆ. ಸೊ ಹಾಗಾಗಿ ಮಳೆ ಬರಲಿ ಅಂತ ಕೇಳ್ಕೊತೀನಿ. ಈಗ ಒಂದೊಳ್ಳೆ ನಿದ್ದೆ ಮಾಡಿ ಆಮೇಲೆ ಎದ್ದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ.
ಹಾಯ್, ಗುಡ್ ಈವ್ನಿಂಗ್. ಒಳ್ಳೆ ನಿದ್ದೆ ಮಾಡಿ ಎದ್ದು ಈಗ ಟೀ ಟೈಮು. ಸೊ ಟೀ ಕುಡಿತಾ ಇದ್ದೀನಿ. ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ ನೋಡಿ. ಇಲ್ಲ ಸಮ್ಮರ್ ಅಲ್ಲ, ಸೊ ಹಾಗಾಗಿ ಆಟ ಆಡ್ತಿದ್ದಾರೆ. ಏನು ತಿಂದಿಲ್ಲಲ್ಲ ಮಧ್ಯಾಹ್ನ, ಸೊ ಹಂಗೆ ಸ್ವಲ್ಪ ಸುಸ್ತಾಗ್ತಾ ಇದೆ. ಅಂದರೆ ಮಧ್ಯಾಹ್ನದ ನಾನೇನು ತಿನ್ನಲ್ಲ, ಬರೀ ಬೆಳಗ್ಗೆ ತಿಂಡಿ ಮತ್ತು ರಾತ್ರಿ ಊಟ. ಇವಾಗ ಸ್ವಲ್ಪ ಟೀ ಕುಡಿದ್ರೆ ಎನರ್ಜಿ ಬರುತ್ತೆ. ಸೊ ಟೀ ಕುಡಿಯೋ ಟೈಮ್. ಇವತ್ತು ಕರ್ಗ ಅಂತ ಹೇಳಿದ್ದೆ ಅಲ್ವಾ. ಆ್ಯಕ್ಚುಲಿ ಮಧ್ಯಾಹ್ನನೇ ಅಂಬ್ಲಿ ಉಯ್ಯೋದೆಲ್ಲ ಆಯಿತು, ಬಟ್ ನಾನು ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ಅಮ್ಮನ ಅಲಂಕಾರ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಅಮ್ಮ ಹೇಳ್ತಿದ್ರು. ಸೊ ಇವಾಗ ಅದನ್ನು ನೋಡದೇ ಇದ್ದರೆ ನಂಗೆ ಸಮಾಧಾನನೇ ಆಗಲ್ಲ. ಕರ್ಗನ ತೊಗೊಂಡು ಬರ್ತಾರೆ. ಆ ಏರಿಯಾ ಪೂರ್ತಿ ರಾತ್ರಿ ಮೆರವಣಿಗೆ ಇರುತ್ತೆ. ಆದರೆ ಅಮ್ಮನ ಅಲಂಕಾರ ಅಲ್ಲಿ ಉತ್ಸವ ಮೂರ್ತಿನ ತರ್ತಾರೆ. ಅಲ್ಲಿ ಇರುವಂಥ ದೇವ್ರಿನ ಅಲಂಕಾರ ಯಾವ ರೀತಿ ಇರತ್ತೆ ಅಂತ ನೋಡ್ಕೊಂಬರೋಣ. ಇವಾಗ ಹೊರಡೋಣ. ನನ್ನ ಫ್ರೆಂಡ್ ಆಲ್ರೆಡಿ ಹೋಗಿ ಕಾಯ್ತಾ ಇದ್ದಾಳೆ. ಸೊ ಇವಾಗ ನಾನು ಕೂಡ ಹೊರಡಬೇಕು, ಹೊರಡೋಣ ಬನ್ನಿ.
ಈಗ ದೇವಸ್ಥಾನಕ್ಕೆ ಬಂದೆ. ಅಪ್ಪ ದೇವರೇ, ಅಮ್ಮನ ನೋಡ್ತಿದ್ರೆ ನಿಜವಾಗ್ಲೂ ಕಳೆದೋದೆ ನಾನು. ಅಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ ಹಣ್ಣಿನಿಂದ. ಅಪ್ಪ ದೇವರೇ, ಎಷ್ಟು ಚೆನ್ನಾಗಿದೆ ಅಂದರೆ ಅಮ್ಮ ಹೇಳ್ತಾಯಿದ್ರು ಮಧ್ಯಾಹ್ನ ನಾನು ತೋಟದಿಂದ ಬಂದಾಗ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಬೆಳಗ್ಗೆ ಅಂಬ್ಲಿ ಉಯ್ಯೋ ಟೈಮಿಗೆ ನಾನು ಬರೋಕ್ಕಾಗಲಿಲ್ಲ. ಸೊ ನೋಡ್ತಾಯಿದ್ರು ಅಂತೂ ತುಂಬಾ ಚೆನ್ನಾಗಿತ್ತು. ಎಷ್ಟು ಅದ್ಭುತ ಅನ್ನಿಸ್ತು ಅಂದರೆ ನನಗಂತೂ ಎಷ್ಟು ಚೆಂದ ಕಾಣಿಸ್ತಿದ್ರು. ಅಮ್ಮನ ಕೈಗೆ ತ್ರಿಶೂಲ ಒಂದು ಕೊಡಬೇಕಾಗಿತ್ತು, ಅದೊಂದೇ ಮಿಸ್ಸಿಂಗು. ಅದು ಇದ್ದಿದ್ರೆ ನಿಜ ಅಮ್ಮ ಎದ್ದೇ ಬರ್ತಾರೆ ಅನ್ನೋ ಥರ ಇತ್ತು. ಅಷ್ಟು ಚೆನ್ನಾಗಿ ಮಾಡಿದರು ಅಲಂಕಾರ ಅಂತೂ ತುಂಬ ಚೆನ್ನಾಗಿತ್ತು ಅಲಂಕಾರ.
ಆಲ್ರೆಡಿ ಏನು ದೇವ್ರು ತೊಗೊಂಡು ಹೋಗಿದ್ದಾರಂತೆ, ಫುಲ್ಲು ಒಂದು ರೌಂಡು ಏರಿಯಾ ಪೂರ್ತಿ ರೌಂಡ್ ಹಾಕೊಂಬರ್ತಾರೆ. ಅಷ್ಟೊತ್ತಿಗೆ ಅಮ್ಮಂಗೆ ನಮಸ್ಕಾರ ಮಾಡಿಕೊಂಡು ನಾವು ಕೂಡ ಅದ್ರ ಜೊತೆ ಬರಬೇಕಾಗಿತ್ತು. ಅಂಕಲ್ ಬೇಗನೆ ಬನ್ನಿ ಅಂದಿದ್ರು, ನಾನು ಸ್ವಲ್ಪ ಲೇಟ್ ಆಯಿತು ಬರೋದು. ಸೊ ಫಸ್ಟು ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿಕೊಂಡು, ಬೆಳಗ್ಗೆನೂ ಬಂದಿರಲಿಲ್ಲಲ್ಲ ಅಂಬ್ಲಿ ಒಯ್ಯೋ ಟೈಮಿಗೆ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಅಲಂಕಾರ ಅಂತೂ ಅದ್ಭುತವಾಗಿತ್ತು. ಅಮ್ಮನ್ನ ಕಣ್ ತುಂಬ ತುಂಬಿಕೊಂಡು ಆ ಮಂಗಳಾರತಿ ತೀರ್ಥ ಪ್ರಸಾದ ತೊಗೊಂಡು ಇವಾಗ ತೀರ್ಥ ತಗೊತಾ ಇದ್ದೀನಿ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಈ ಅಮ್ಮನ ನೋಡ್ತಿದ್ರೆ ಹೋಗೋಕ್ಕೆ ಮನಸ್ಸಿಲ್ಲ. ಇವಾಗ ನೋಡಿ ಫುಲ್ಲು ಏರಿಯಾ ಒಂದು ರೌಂಡು ಕರಗ ತೊಗೊಂಬರ್ತಾರೆ. ಸೊ ಅಂಕಲ್ ಕರಗ ಎತ್ಕೊಂಡಿರ್ತಾರೆ, ಮೇಯ್ನ್ ಕರಗ, ತ್ರಿಶೂಲ ಮತ್ತು ಇನ್ನೊಂದು ದೇವರು ಎಲ್ಲ ಇಟ್ಕೊಂಬಂದಿರ್ತಾರೆ. ಮಕ್ಳದಂತೂ ಫುಲ್ಲು ಡ್ಯಾನ್ಸು, ಏರಿಯಾ ಪೂರ್ತಿ ತುಂಬ ಚೆನ್ನಾಗಿತ್ತು. ಅಂದರೆ ಕರಗ ಎತ್ಕೊಂಬರ್ತಾರಲ್ಲ, ರೋಡಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ, ಅಂದರೆ ಅಮ್ಮ ಬರೋ ಟೈಮಲ್ಲಿ ಊರು ತಣ್ಣಗಿರಲಿ ಅಂತ ಹೇಳ್ಬಿಟ್ಟು. ಮತ್ತು ಅವರೆಲ್ಲ ಸ್ಲಿಪ್ಪರು ಕೂಡ ಹಾಕೊಂಡಿರಲ್ಲ, ಅವ್ರು ಕಾಲು ತೊಳೆದು ಪೂಜೆ ಮಾಡ್ತಾರೆ. ಹಿಂದೆ ಉತ್ಸವ ಮೂರ್ತಿನ ತೊಗೊಂಬರ್ತಾ ಇರ್ತಾರೆ. ಸೊ ತ್ರಿಶೂಲ ಎಲ್ಲ ಇಟ್ಕೊಂಡಿರ್ತಾರೆ, ಕತ್ತಿ ಎಲ್ಲ ಇಟ್ಕೊಂಬರ್ತಿದ್ದಾರೆ ನೋಡಿ. ಸೊ ಅದು ತುಂಬಾ ಭಾರ ಇರುತ್ತೆ ಕರ್ಗ. ಅವ್ರ ಪೇಷನ್ಸಿಗೆ ನಿಜವಾಗ್ಲೂ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರೂ ಕಮ್ಮಿ, ಅಷ್ಟು ಇಟ್ಕೊಂಡು ಅವರು ಇಷ್ಟೆಲ್ಲ ಪೂಜೆ ಮಾಡಿಸ್ಕೊತಿದ್ರು ಮಾಡ್ತಾರೆ. ನಾವು ಕೂಡ ಅವ್ರು ಬರೋಷ್ಟೊತ್ತಿಗೆ ಏನು ಮನೆ ಹತ್ರ ಇರುವಂತಹ ಅಡ್ಡ ರೋಡಲ್ಲಿ ನೀರೆಲ್ಲ ಹಾಕಿ ರಂಗೋಲಿ ಹಾಕಿದ್ದೆ ಅವ್ರು ಬರೋಷ್ಟೊತ್ತಿಗೆ. ಈಗ ಆರತಿ ಎಲ್ಲ ಮಾಡಿ ಕಾಲು ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇದು ಮಾಡಿ ಹಿಂದ್ಗಡೆ ಅಮ್ಮ ಏನು ಬರ್ತಾರಲ್ಲ ಮಡ್ಲಕ್ಕಿ ಕೊಟ್ವಿ. ಸೊ ತುಂಬ ಚೆನ್ನಾಗಿತ್ತಪ್ಪ ಈ ವರ್ಷದಂತೂ ಹಬ್ಬ. ನೋಡಿ ಇಲ್ಲಿ ಉತ್ಸವ ಮೂರ್ತಿ ಬರ್ತಾ ಇರುತ್ತಲ್ಲ, ಮಡ್ಲಕ್ಕಿ ಕೊಡಬೇಕು. ಅಮ್ಮ ಹೇಳಿದ್ರು ಕಾಯಿ ಕರ್ಪೂರ ಎಲ್ಲ ಅಲ್ಲಿ ಇದು ಮಾಡಬಾರ್ದಾಗಿತ್ತು, ನೀನು ಇಲ್ಲೇ ಕೊಡಬೇಕಿತ್ತು ಅಂತ. ಇಲ್ಲ, ಅಲ್ಲೂ ಪೂಜೆ ಮಾಡಿ ಇಲ್ಲೂ ಮಾಡ್ಸೋಣ ಬಿಡು ಅಂತ ಹೇಳಿ ಮಡ್ಲಕ್ಕಿ ಕೊಡು ಅಂತ ಹೇಳಿದ್ರು, ಕೊಟ್ಟೆ. ಆರತಿ ಏನಿದೆ ಆರತಿನ ಬೆಳಗ್ದೆ, ಯಾಕಂದರೆ ಕಾಯಿ ಬಾಳೆಹಣ್ಣೆಲ್ಲ ಇಲ್ಲೇ ಮುರಿದಿದೆ ಅಲ್ಲ. ಸೊ ಹಾಗಾಗಿ ಇಲ್ಲಿ ಉತ್ಸವ ಮೂರ್ತಿಗೆ ಆರತಿ ಎತ್ತಿದ್ವಿ.
ಎಸ್, ಈಗ ಟೈಮು ನೈನ್ ಓ ಕ್ಲಾಕ್ ಆಯಿತು. ನೋಡಿದ್ರಲ್ಲ ನಮ್ಮ ದೇವಸ್ಥಾನದಲ್ಲಿ ಕರಗ ಮಹೋತ್ಸವ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು. ಅರವತ್ತನೇ ವರ್ಷದ ಕರಗ. ಸೊ ತುಂಬಾ ಚೆನ್ನಾಗಿ ಮಾಡಿದರು ಅಲಂಕಾರ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಫಸ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಏನು ಕರಗ ತಂದ್ರಲ್ಲ ಅವ್ರ ಜೊತೆ ಬಂದು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಬಂದ್ವಿ. ದೇವಸ್ಥಾನ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು ಅಲಂಕಾರ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು ಅಮ್ಮನವರು. ಸೊ ನಿಮ್ಮೆಲ್ರಿಗೂ ದೇವರು ಆಯುಷ್ ಆರೋಗ್ಯ ಸುಖ ಶಾಂತಿ ಕೊಟ್ಟು ಆ ಭಗವಂತ ಕಾಪಾಡಲಿ, ಮಾರಿಯಮ್ಮ ಕಾಲ್ ಕಾಲಕ್ಕೆ ಮಳೆ ಬೆಳೆ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye, see you, love you all. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ.